ನಮಸ್ಕಾರ ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ Arun Kumar, ChaiPeChart ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಈ ವಾರದ ಟಾಪಿಕ್ ಏನು ಅಂತ ಡಿಸ್ಕಸ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮಲ್ಲಿ ನಾನು ನಿಮಗೆ ಫಂಡಮೆಂಟಲ್ ಅನಾಲಿಸಿಸಲ್ಲಿ ಏನೇನೆಲ್ಲ ಬರುತ್ತೆ, ಏನೇನೆಲ್ಲ ಚೆಕ್ ಮಾಡಬೇಕು ಆನ್ ಎ ಬ್ರೀಫ್ ನೋಟಲ್ಲಿ ನಾನು ಕ್ವಾಲಿಟೇಟಿವ್ ಕ್ವಾಂಟಿಟೇಟಿವ್ ಅನಾಲಿಸಿಸ್ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಹೇಳಿದೆ. ಅದರಲ್ಲಿ ಒಂದೊಂದೇ ಫೈನಾನ್ಷಿಯಲ್ ರೇಷಿಯೋಸ್ನ ನಾವು ಚೂಸ್ ಮಾಡ್ತಾ ಬಂದಿದ್ವಿ. ಲಾಸ್ಟಲ್ಲಿ ನಾನು ಬುಕ್ ವ್ಯಾಲ್ಯೂ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದೇ ಥರ ಇವತ್ತು ಇನ್ನೊಂದು ಫೈನಾನ್ಷಿಯಲ್ ರೇಷಿಯೋ ಆಸ್ಪೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೇವೆ. ಅದರಲ್ಲಿ ಎರಡು ಇಂಪಾರ್ಟೆಂಟ್, ತುಂಬ ತುಂಬ ಇಂಪಾರ್ಟೆಂಟ್ ಇರುವಂಥ ಎರಡು ಟಾಪಿಕ್ಕು. ಒಂದು ಇ ಪಿ ಎಸ್ ಅಂತ ಕರಿತೀವಿ, ಇನ್ನೊಂದು price to earnings P E ratio ಅಂತ ಕರಿತೀವಿ. ಇದು ಎರಡರ ಬಗ್ಗೆ ನಾವು ಡಿಸ್ಕಸ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಮೊದಲನೇದಾಗಿ ಇ ಪಿ ಎಸ್ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಹೋಗ್ತಾ ಹೋಗ್ತಾ ಇದ್ದೀವಿ. ಇ ಪಿ ಎಸ್ ನ ಅರ್ಥ ಮಾಡಿಕೊಂಡ್ರೆ ನಮಗೆ ಪಿ ಇ ರೇಷಿಯೋ ಇನ್ನೂ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಬನ್ನಿ ನೋಡೋಕ್ಕೆ ಅಂತ ಹೋಗೋಣ ಇ ಪಿ ಎಸ್ ಬಗ್ಗೆ. ಏನಿದು ಇ ಪಿ ಎಸ್ ಅಂತ ಅಂದರೆ? ಇ ಪಿ ಎಸ್ ಅಂತ ಅಂದರೆ ಫೈನಾನ್ಷಿಯಲ್ ಬ್ಯಾಲೆನ್ಸ್ ಶೀಟಲ್ಲಿ ನಾವು ಏನಾದ್ರು ಚೆಕ್ ಮಾಡೋಕ್ಕೆ ಅಂತ ಹೋದರೆ ಫೈನಾನ್ಷಿಯಲ್ ರೇಷಿಯೋಸ್ ಆಫ್ the ಕಂಪ್ನಿದು ಬ್ಯಾಲೆನ್ಸ್ ಶೀಟಲ್ಲಿ ಇ ಪಿ ಎಸ್ಗೆ ಒಂದು ಮೇಯ್ನ್ ಫೋಕಸ್ ಮಾಡ್ತೀವಿ. ಅದನ್ನು ಅರ್ನಿಂಗ್ ಪರ್ ಶೇರ್ ಅಂತ ಕರಿತೀವಿ. E P S is nothing but earning per share. ಏನಿದು ಅರ್ನಿಂಗ್ ಪರ್ ಶೇರ್ ಅಂತ ಅಂದರೆ it's nothing but ಈ ಇ ಪಿ ಎಸ್ ಏನಪ್ಪ ಹೇಳುತ್ತೆ ಅಂದರೆ ಕಂಪ್ನಿಯ ಪ್ರಾಫಿಟಬಿಲಿಟಿ ಏನಿದೆ, ಎಷ್ಟು ಮಾಡ್ತಾ ಇದೆ ಈ ಪರ್ಟಿಕ್ಯುಲರ್ ಕಂಪ್ನಿ, ನೀವು ಹಾಕಿರೋವಂಥ ದುಡ್ಡಿನ ಮೇಲೆ ಎಷ್ಟು ಅರ್ನ್ ಮಾಡ್ತಾ ಇದೆ, ಎಷ್ಟು ಪರ್ಸೆಂಟೇಜ್ ಅರ್ನ್ ಮಾಡ್ತಾ ಇದೆ ಅನ್ನೋದನ್ನು ಹೇಳೋ ಅಂಥ ಮೆಷರ್ ಆರ್ ರೇಷಿಯೋ ಅಂತ ಏನು ಕರಿತೀವಿ, ಅದು ಇದು ತಿಳಿಸ್ಕೊಡುತ್ತೆ. ಈಗ ಸಪೋಸ್ ಈಗ ಯಾವುದೇ ಒಂದು ಕಂಪ್ನಿಯ ಫೇಸ್ ವ್ಯಾಲ್ಯೂ ಟೆನ್ ರುಪೀಸ್ ಇರುತ್ತೆ, ಇಲ್ಲ ಆ ಕಂಪ್ನಿಯ ಶೇರ್ ವ್ಯಾಲ್ಯೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಹಂಡ್ರೆಡ್ ರುಪೀಸ್ಗೆ ಈ company two rupees three rupees E P S ಇರುತ್ತೆ. ಅಂದರೆ it's gaining almost to the tune of twenty percent on an C A G R basis. ಅಂದರೆ ಒಂದು C A G R basis ಮೇಲೆ ಆ ಕಂಪ್ನಿ ಒಂದು ಇಪ್ಪತ್ತು ಪರ್ಸೆಂಟ್ ಗ್ರೋ ಆಗ್ತಾ ಇದೆ ಅಂತ ತೋರಿಸ್ಕೊಡ್ತಾ ಇರುತ್ತೆ. ಸೊ ಇದಕ್ಕೊಂದು ಫಾರ್ಮುಲಾ ಇದೆ, ಅರ್ನಿಂಗ್ ಪರ್ ಶೇರ್ಗೆ ಒಂದು ಫಾರ್ಮುಲಾ ಇದೆ. ಏನಪ್ಪ ಅಂತ ಅಂದರೆ ಟೋಟಲ್ ನಂಬರ್ ಆಫ್ ಶೇರ್ಸ್ನ ನಾವು ಫಸ್ಟು ತಗೊಳ್ಬೇಕು. ಅಂದರೆ ಕಂಪ್ನಿಯ total number of shares including promoter holding ಆಗಿರ್ಬೋದು, ಕಂಪ್ನಿ ಫಾರ್ಮ್ ಆದಾಗ ಎಷ್ಟು ಶೇರ್ಸು ಡಿವೈಡ್ ಆಗಿದೆ ಅಂದರೆ ಈಗ ಒಂದು ಕಂಪ್ನಿ ಫಾರ್ಮ್ ಆಗಬೇಕಂದ್ರೆ ಒಂದಿಷ್ಟು ಶೇರ್ಸ್ ಆಗಿ ಕನ್ವರ್ಟ್ ಆಗಿರುತ್ತೆ ಕ್ಯಾಪಿಟಲು. ಆ ಟೋಟಲ್ ನಂಬರ್ ಆಫ್ ಶೇರ್ಸ್ನ ನಾವು total number of outstanding shares ಅಂತ ಕರಿತೀವಿ. ಆ ಶೇರ್ಸ್ ಎಷ್ಟಿದೆ ಅನ್ನೋದು ಬೇಕಾಗತ್ತೆ ಒಂದು. ಇನ್ನೊಂದು ಟೋಟಲ್ ಇನ್ಕಮ್, ಅಂದರೆ ಈ ಒಂದು ವರ್ಷದಲ್ಲೇ, ಈಗ ನಾವು ಒಂದು ವರ್ಷಕ್ಕೆ ಅಂತ ತಗೊಂಡ್ರೆ ಇ ಪಿ ಎಸ್ ಕ್ಯಾಲ್ಕುಲೇಷನು ಒಂದು ವರ್ಷದಲ್ಲಿ ಆ ಕಂಪ್ನಿ ಎಷ್ಟು ಇನ್ಕಮ್ ಮಾಡಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಅದು ಒಂದು ತಗೊಳ್ಬೇಕಾಗತ್ತೆ. ಮೈನಸ್ ಡಿವಿಡೆಂಟ್ಸು ಮತ್ತು ಲಯಬಿಲಿಟೀಸ್, ಕಂಪ್ನಿಯ ಮೈನಸ್ ಲಯಬಿಲಿಟೀಸ್. ಲಯಬಿಲಿಟೀಸ್ ಅನ್ನೋದು ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಮೈನಸ್ನ ಮಾಡಬೇಕು, ಎಕ್ಸ್ ಸಬ್ಸ್ಟ್ರಾಕ್ಟ್ ಮಾಡಬೇಕು. ಸೊ ಇದಿಷ್ಟು ಬೇಕಾಗತ್ತೆ. ಸೊ ಇದಕ್ಕೊಂದು ಫಾರ್ಮುಲಾ ಏನಪ್ಪ ಅಂತಂದರೆ total income or total profit, net profit ಅಂತ ಏನು ಕರಿತೀವಿ, ಕಂಪ್ನಿಯ net profit minus dividends and liabilities divided by total number of outstanding shares. ಅಂದರೆ ಕಂಪ್ನಿ ಒಳಗಡೆ ಇರುವಂಥ ಎಲ್ಲ ಶೇರ್ಸು ಎಷ್ಟಿದೆ ಅದನ್ನು ಡಿವೈಡ್ ಮಾಡಿದ್ರೆ ಬರೋಂಥ ವ್ಯಾಲ್ಯೂ ನಾವು ಇ ಪಿ ಎಸ್ ಅಂತ ಕರಿತೀವಿ. So E P S formula ಗೊತ್ತಾಯಿತು, ಇ ಪಿ ಎಸ್ ಹೆಂಗೆ ವರ್ಕ್ ಮಾಡುತ್ತೆ ಅಂತ ಗೊತ್ತಾಯಿತು. ಸೊ ಇದನ್ನು ಇಂಪ್ಲಿಮೆಂಟ್ ಹೆಂಗೆ ಮಾಡಬೇಕು, ನಾವು ಇ ಪಿ ಎಸ್ನ ಹೆಂಗೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ನೋಡಬೇಕಂತ ಅಂದರೆ, ಯಾವುದೇ ಕಂಪ್ನಿಯ ಇ ಪಿ ಎಸ್ಸು ಜಾಸ್ತಿ ಆಗ್ತಾ ಇದೆ, ಇಯರ್ ಆನ್ ಇಯರ್ ಜಾಸ್ತಿ ಆಗ್ತಾ ಇದೆ ಅಂತಂದರೆ ಆ ಕಂಪ್ನಿಯ ಅರ್ಥ ಏನಪ್ಪ ಅಂದರೆ, ಆ ಕಂಪ್ನಿ ಒಂದು ಲೆವೆಲಲ್ಲಿ ಅಂದರೆ ಒಂದು ಪರ್ಸೆಂಟೇಜ್ ಲೆವೆಲಲ್ಲಿ ಕಂಟಿನ್ಯೂಸ್ ಆಗಿ ಗ್ರೋತ್ ಆಗ್ತಾ ಇದೆ, ಮತ್ತು ಇನ್ನೊಂದು ಕಂಪ್ನಿ ಒಳಗಡೆಗೆ ಅಸೆಟ್ಸು ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ ಆಗುತ್ತೆ. ಯಾವಾಗ ಅಸೆಟ್ಸ್ ಜಾಸ್ತಿ ಆಗುತ್ತೆ, ಕಂಪ್ನಿಯ ಪ್ರಾಫಿಟಬಿಲಿಟಿ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ಇ ಪಿ ಎಸ್ ಜಾಸ್ತಿ ಆಗ್ತಾ ಇದೆ ಅಂದರೆ company is into profits. Com E P S ಕೆಳಗಡೆ ಬರ್ತಾ ಇದೆ ಅಂತ ಅಂದರೆ ಒಂದು ಅರ್ಥದಲ್ಲಿ company is not making that much profit. Last year compare ಮಾಡಿದ್ರೆ ಈ ಇಯರ್ ಇ ಪಿ ಎಸ್ ಕೆಳಗಡೆ ಬಂದಿದೆ ಅಂತಂದರೆ ಲಾಸ್ಟ್ ಇಯರ್ಗಿಂತ ಈ ಇಯರು ಕಂಪ್ನಿ ಲೆಸ್ ಪ್ರಾಫಿಟ್ ಮಾಡಿದೆ ಅಂತ ಅರ್ಥ ಆಗುತ್ತೆ. ಇ ಪಿ ಎಸ್ ಏನಾದ್ರು ನೆಗೆಟಿವ್ ಆಗಿದೆ ಅಂತಂದರೆ company is into debts, company is into debts and company is not making profit, company is making a loss. So E P S ಬಗ್ಗೆ ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಂಡು ಇ ಪಿ ಎಸ್ ಬಗ್ಗೆನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.